ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಬಂದಮೇಲೆ ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡು ಎಲ್ಲೋಗಿದ್ದೆ ಅಂತ ಅಂದರೆ ನಿಮಗೆ ತಮ್ನೇಲ್ ನೋಡೇ ಗೊತ್ತಾಗಿರಬೇಕು. ಹೌದು, ನಾನು ಮದುವೆ ಆದಾಗಿಂದ ನಮ್ಮ ಯಜಮಾನ್ರ ಜೊತೆ ಶಾಪಿಂಗ್ಗೆ ಅಂತ ಯಾವತ್ತೂ ಕೂಡ ಹೋಗಿಲ್ಲ. ಯಾಕೆ ಅಂತ ಅಂದರೆ ಅವ್ರಿಗೂ ಕೂಡ ನಾನೇ ತಂದು ಕೊಟ್ಬಿಡ್ತೀನಿ. ನನಗೇನು ಬೇಕೋ ನಾನೇ ತೊಗೊತೀನಿ, ಅವ್ರಿಗೇನು ಬೇಕೋ ನಾನೇ ತಂದು ಕೊಡ್ತೀನಿ. ಹಾಗೆ ಮಕ್ಕಳಿಗೆ ಏನು ಬೇಕೋ ಎಲ್ಲನೂ ಮನೆ ಮೇಂಟೆನೆನ್ಸ್ ಆಗಿರ್ಬೋದು, ಇವೆಲ್ಲ ಪೂರ್ತಿಯಾಗಿ ನಾನೇ ಮಾಡೋದ್ರಿಂದ ಅವರು ಅಂತ ಅಂದರೆ ಅವ್ರದ್ದು ಬಿಸ್ನೆಸ್ಸಲ್ಲಿ ಅವರು ಇನ್ವಾಲ್ವ್ ಆಗಿರ್ತಾರೆ. ಸೊ ನಾನು ಮನೆ ಕಡೆ ಅಷ್ಟು ಜವಾಬ್ದಾರಿನ ನಾನೇ ತೊಗೊತೀನಿ. ಅಂಗಡಿ ಕಡೆ ಜವಾಬ್ದಾರಿ ಅಂತ ಅಂದರೆ ಅವ್ರದ್ದು ಬಿಸ್ನೆಸ್ ಏನಿದೆಯೋ ಅವ್ರ ಜವಾಬ್ದಾರಿ ಎಲ್ಲ ಅವರೇ ತೊಗೋತಾರೆ. ಹಾಗಾಗಿ ನಾನು ಅದಕ್ಕೆ ಜಾಸ್ತಿ ತಲೆ ಹಾಕಲ್ಲ. ಮನೆಗೆ ಏನು ಎತ್ತ ಅನ್ನೋದು ಅವರು ಜಾಸ್ತಿ ಇದು ಮಾಡಲ್ಲ. ಮನೆಗೆ ಮಕ್ಳದ್ದಾಗಿರ್ಬೋದು, ನಮ್ಮದು, ನಮಗೆ ಫ್ಯಾಮಿಲಿದಾಗಿರ್ಬೋದು, ಇದೆಲ್ಲ ಆಲ್ಮೋಸ್ಟು ನಾನೇ ಎಲ್ಲ ಇದು ಮಾಡ್ಕೊಳ್ಳೋದು. ಹಾಗಾಗಿ ಸಾಮಾನ್ಯಕ್ಕೆ ನಾನು ನಮ್ಮ ಮನೆಯವ್ರನ್ನ ಎಲ್ಲೂ ಅವರು ಬರೋದು ಇಲ್ಲ ಬಿಡ್ರಿ. ಯಾಕೆ ಅಂತ ಅಂದರೆ ಹೆಣ್ಮಕ್ಳು ಗೊತ್ತಲ್ಲ, ಒಂದು ಅಂಗಡಿ ಓಡಾಡಲ್ಲ, ನೂರಾರು ಅಂಗಡಿ ಓಡಾಡ್ತೀರಾ ಅಂದ್ಬಿಟ್ಟು ಅವರು ಸಾಮಾನ್ಯಕ್ಕೆ ಆ ವಿಚಾರಕ್ಕೂ ಬರಲ್ಲ. ಎಲ್ಲ ಹಿಂಗೇನೇ ಕಾಂಪ್ರಮೈಸಲ್ಲೇ ಹೋಗ್ತಾ ಇರೋವಂಥದ್ದು. ಅಂದರೆ ಅವರು ಇದಕ್ಕೆ ನಾವು ಜಾಸ್ತಿ ಇದಾಗಲ್ಲ. ನಮ್ಮ ಮನೆ ಅಂದರೆ ಮನೆ ವಿಚಾರಕ್ಕೆ ನಾನಷ್ಟಕ್ಕೆ ನಾನೇ ಇದು ಮಾಡ್ಕೊಂಡು ಹೋಗೋದು. ಇವತ್ತು ಫಸ್ಟ್ ಟೈಮು ನಾನು ನಮ್ಮ ಮನೆಯವ್ರ ಜೊತೆ ಶಾಪಿಂಗ್ ಹೋಗಬೇಕು ಅಂತ ಹಠ ಮಾಡಿ ಇವತ್ತು ಹೋಗಿದ್ದೆ. ಯಾಕಂದರೆ ಗೊತ್ತಲ್ವಾ, ಮಿಡಲ್ ಕ್ಲಾಸಲ್ಲಿ ಹೆಣ್ಮಕ್ಳು ಅಂತ ಅಂದರೆ ಕೆಲವ್ರ ಮನೇಲಿ ಹೆಣ್ಮಕ್ಳುಗಳು ಹೆಂಗೆ ಅಂತ ಅಂದರೆ ಪ್ರತಿ ಒಂದೂ ಮನೆಗೆ ಈರುಳ್ಳಿ ಇಲ್ಲ, ಬೆಳ್ಳುಳ್ಳಿ ಇಲ್ಲ, ಟೊಮೆಟೊ ಇಲ್ಲ, ಕೊತ್ತಂಬರಿ ಇಲ್ಲ. ನಾನು ಸುಮಾರಷ್ಟು ನೋಡಿದ್ದೀನಿ. ಎಲ್ಲರೂ ಅಲ್ಲ, ಸಾಮಾನ್ಯಕ್ಕೆ ಕೆಲವ್ರ ಮನೇಲಿ ಹೆಣ್ಮಕ್ಳುಗಳು ಯಜಮಾನ್ರಿಗೆ ಹೇಳಿ ಅದನ್ನು ತರಿಸ್ಕೊತಾರೆ. ಬಟ್ ನನಗೆ ಹೇಳ್ದಂಗೆ ಫಸ್ಟು ಹೇಳ್ದಂಗೆ ನನಗೆ ಎಲ್ಲ ಏನು ಬೇಕೋ ನಾನೇ ತೊಗೊಂಬಿಡ್ತೀನಿ. ತರಕಾರಿ ತವಿಂದ ಹಿಡಿದು ಮನೆಗೆ ಏನು ಐಟಮ್ಸ್ ಬೇಕು ಅದನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ನಾನೇ ತೊಗೊತೀನಿ. ಸೊ ಟೈಮು ಆಲ್ರೆಡಿ ಇನ್ನೇನು ಸಂಜೆ ಆಗಿದೆ. ನಾನು ಈಗಷ್ಟೇ ಸ್ವಲ್ಪ ಹೊತ್ತಾಯಿತು ಬಂದು. ಬೆಳಗ್ಗೆಯಿಂದ ವೀಡಿಯೋನೂ ಕೂಡ ಮಾಡೋಕ್ಕಾಗಲಿಲ್ಲ. ವೀಡಿಯೋ ಮಾಡೋಕ್ಕೋದ್ರೆ ಬಟ್ಟೆಗಳು ನೋಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸೊ ಮಲ್ಲೇಶ್ವರಂಗೆ ಹೋಗಿ ಶಾಪಿಂಗ್ನ ಮುಗಿಸ್ಕೊಂಡು ಬಂದೆ ನಾನು.
ನಿಮ್ಮ ಜೊತೆ ಅಂದರೆ ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು. ಸಾಮಾನ್ಯಕ್ಕೆ ಕೆಲವು ಹೆಣ್ಮಕ್ಳು ಮೆಂಟಾಲಿಟಿ ಒಂದೊಂದು ಥರ ಇರುತ್ತೆ. ನಾನು ಯೋಚನೆ ಮಾಡಿದೆ, ಮದುವೆ ಆಗಿ ಇಷ್ಟು ವರ್ಷ ಆಯ್ತಲ್ಲ, ನಾನು ಯಾವತ್ತೂ ಕರ್ಕೊಂಡೋಗಿಲ್ಲ ಯಜಮಾನ್ರನ್ನೇ, ಈ ಸರಿ ಕರ್ಕೊಂಡೇ ಹೋಗಬೇಕು ಅಂದ್ಬಿಟ್ಟು ಒಂದು ಹಠ ಮಾಡಿದೆ. ಇಲ್ಲ, ನೀವೇ ಬರಬೇಕು, ನನಗೆ ನೀವೇ ಈ ಸತಿ ಬಟ್ಟೆ ಕೊಡಿಸ್ಬೇಕು ಅಂತ ಅಂದೆ. ನಾವು ತೊಗೊತೀವಿ ಕಣ್ರಿ, ನಾವು ಸುಮಾರಷ್ಟು ಬಟ್ಟೆಗಳು ತೊಗೊತೀವಿ, ಎಲ್ಲನೂ ತೊಗೊತೀವಿ. ಆದರೆ ಒಂದು ಸಣ್ಣ ಪುಟ್ಟ ಆಸೆಗಳು, ಇನ್ನೇನು ನಮಗೆ ಒಡವೆ ಬೇಕು, ಅದು ಬೇಕು, ಇದು ಬೇಕು ಅಂತ ಏನು ಕೇಳಲ್ಲ. ಏನೋ ಸಣ್ಣ ಪುಟ್ಟ ಆಸೆಗಳು ಇದ್ದೇ ಇರ್ತವಲ್ಲ ಹೆಣ್ಮಕ್ಳು ಅಂತ ಅಂದಮೇಲೆ. ಗಂಡನ ಜೊತೆ ಶಾಪಿಂಗ್ ಮಾಡಬೇಕು, ಅದು ತೊಗೋಬೇಕು, ಇದು ತೊಗೋಬೇಕು ಅಂತ. ಸೊ ಇವತ್ತು ಮಕ್ಕಳನ್ನೆಲ್ಲ ಮನೇಲೇ ಬಿಟ್ಟು ನಮ್ಮ ಪಾಪುನ ನಮ್ಮ ಹೆಣ್ಮಕ್ಳೇ ನೋಡ್ಕೊತಾಯಿದ್ರು. ಹೋಗಿದ್ವಿ, ಇಬ್ಬರೇ ಹೋಗಿದ್ವಿ. ಅವ್ರು ನನಗೆ ನಾನು ತುಂಬ ಓಡಾಡ್ತೀನಿ ಬಟ್ಟೆ ವಿಚಾರದಲ್ಲಿ ಅಂತ ಅಂದರೆ ತುಂಬ ಓಡಾಡ್ತೀನಿ. ನನಗೆ ಕ್ವಾಲಿಟಿ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ಮುಟ್ಟಿ ಅದು ನೋಡೋದಾಗಿರ್ಬೋದು, ಈ ಥರ ಎಲ್ಲ ಜಾಸ್ತಿ ಮಾಡ್ತಾರೆ. ಅಂದರೆ ತುಂಬ ಓಡಾಡ್ತೀನಿ ಅಂತಂದರೆ ಆ ರೀತಿ ಎಲ್ಲ ಜಾಸ್ತಿ ಕೆಲವ್ರು ನೋಡಬೇಕು, ಇದಕ್ಕೆ ಯಾಕೆ ಇಷ್ಟು, ಇದಕ್ಕೆ ಯಾಕೆ ಇಷ್ಟು ಅಂತ ಕೇಳ್ತಾ ಇರ್ತಾರೆ. ಅದೆಲ್ಲ ಆ ಥರ ಎಲ್ಲ ಮಾಡೋಕ್ಕೋಗಲ್ಲ. ಬಟ್ ಕ್ವಾಲಿಟಿ ಚೆನ್ನಾಗಿರಬೇಕು, ಬಟ್ಟೆ ನೋಡೋಕ್ಕೂ ಚೆನ್ನಾಗಿರಬೇಕು, ನಮಗೂ ಚೆನ್ನಾಗಿ ಕಾಣಿಸ್ತಾ ಇರಬೇಕು. ಹಾಕ್ಕೊಂಡಾಗ ನಾವು ಏನೋ ಅಲ್ಪ ಸ್ವಲ್ಪ ಕಾಣಬೇಕು ಅನ್ನೋದು ಒಂದು ಇದಿಷ್ಟೇ. ಸೊ ಇವತ್ತು ಹೋಗಿ ಕರ್ಕೊಂಬಂದು <laughs> ನಾನು ಅಂದರೆ ಇವತ್ತು ಕ್ಯಾಬ್ ಮಾಡಿಕೊಂಡೆ ಕರ್ಕೊಂಡೋದೆ. ಹೋದ್ವಿ. ಹೋಗಿ ಇವಾಗ ಸ್ವಲ್ಪ ಹೊತ್ತಾಯಿತು ಬಂದು ಕಾಫಿ ಕುಡಿದು ಸ್ವಲ್ಪ ಫ್ರೆಶ್ ಆಗಿ ಮಗುಂಗೆ ಸ್ವಲ್ಪ ಕನ್ನಡ ನಾಳೆ ಲಾಸ್ಟು ರೈಟಿಂಗು ಇದು, ಹಂಗಾಗಿ ಅವನಿಗೆ ಸ್ವಲ್ಪ ಹೇಳ್ಕೊಡೋದಿತ್ತು. ಅವರು ಅಕ್ತಿರೆಲ್ಲ ಹೇಳ್ಕೊಡ್ತಾಯಿದ್ರು, ಬಟ್ ನಾನೊಂದು ಸ್ವಲ್ಪ ಅದಕ್ಕೆ ಕಣ್ಣಾಡಿಸ್ಬೇಕಲ್ವ, ಹಾಗಾಗಿ ಸ್ವಲ್ಪ ಹೇಳ್ಕೊಡ್ತಾಯಿದ್ದೆ. ಬಟ್ಟೆ ತೊಗೊಂಡು ಬಂದಿದ್ದೀನಿ. ಅಲ್ಲೇ ಸ್ಟಿಚಿಂಗು ಈ ತೋಳೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಅವರೇ ಸ್ಟಿಚಿಂಗ್ ಕೂಡ ಮಾಡಿಕೊಟ್ರು. ನನಗೆ ಒಂದು ಮಲ್ಲೇಶ್ವರಮಲ್ಲಿ ಒಂದು ಅಂಗಡಿ ತುಂಬ ಇಷ್ಟ ಆಯಿತು, ಆ ಅಂಗಡಿಲೇ ಹೋಗಿ ತೊಗೊಂಡು ಬಂದಿದ್ದೀನಿ. ತೋರಿಸ್ತೀನಿ ನಾನು ಯಾವ ಥರ ಬಟ್ಟೆನ ತೊಗೊಂಬಂದಿದ್ದೀನಿ ಅಂತ ಅಂದರೆ. ಹೇಳ್ದಂಗೆ ನಾನು ಆಲ್ಮೋಸ್ಟ್ ನನ್ನ ಹತ್ರ ಇರೋ ಬಟ್ಟೆಗಳೆಲ್ಲ ನಾನೇ ತೊಗೊಂಡಿರೋದು. ಹಾಗಾಗಿ ಫಸ್ಟ್ ಟೈಮು ಯಾವ ಥರ ಕೊಡಿಸಿದ್ದಾರೆ, ಅವರು ಕರ್ಕೊಂಡೋಗಿ ಯಾವ ಥರ ತೊಗೊಂಬಂದಿದ್ದೀನಿ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ, ಯಾಕೆ ತಡ ಮಾಡೋದು, ತೋರಿಸ್ತೀನಿ.
ಸೊ ಫಸ್ಟ್ ಒನ್ನು ಇದು ಶರಾರ. ಶರಾರನಮ್ಮ ಇದು? ಶರಾರ. ಇದು ಅವಾಗ ಹಾಕ್ಕೊತಿದ್ದೆ ನನ್ನ ದೊಡ್ಡ ಮಗಳು ಹುಟ್ಟಿದಾಗ, ಈ ಥರ ತುಂಬ ಇಷ್ಟ ಆಗೋದು ನನಗೆ. ಸೊ ಇದು ನಮ್ಮ ಮನೆಯವರು ಚೂಸ್ ಮಾಡಿದ್ದು ಫಸ್ಟ್ ಟೈಮ್.
ನಿಂಗೆ ಈ ಬಟ್ಟೆ ಚೆನ್ನಾಗಿ ಕಾಣುತ್ತೆ ತಗೋ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಕೊಡ್ಸಿರೋವಂಥದ್ದು. ಯಾರಿಗೆ ತಾನೇ ಇಷ್ಟ ಆಗಲ್ಲ ಕಣ್ರಿ, ಯಜಮಾನ್ರ ಜೊತೆ ಶಾಪಿಂಗ್ ಹೋಗೋಕ್ಕಲ್ವ? ಶಾಪಿಂಗ್ ಹೋಗಿ ಅವರಿಗೆ ಸ್ವಲ್ಪ ಎಲ್ಲ ಟ್ಯಾಕ್ಸ್ ಹಾಕೋದು ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಅದಕ್ಕೆ ಇದೊಂದು ವೇಲು ದುಪ್ಪಟ್ಟ ಸಖತ್ತಾಗಿದೆ. ಅಂದರೆ ಇದು ಫೋಟೋ ಒಂಥರ ಕಾಣಿಸ್ತಾ ಐತಾ, ಇದೇ ಕಲರ್ ಐತಾ. ಇದು ಬಂದು ಪಪ್ಪಾಯ ಒಂಥರ ಕಲರು, ಇಂಗ್ಲೀಷ್ ಕಲರ್ ಅಂತ ಹೇಳ್ಬೋದು. ಇದು ಡಬಲ್ಲು ಶೇಡ್ ಕಲರ್ ಇದು. ಇದು ಬಂದು ಕಾಸ್ಟೆಲ್ಲ ಕೇಳಬೇಡಿ, ಸ್ವಲ್ಪ ಹೆವಿನೇ ಐತೆ, ಕಾಸ್ಟೆಲ್ಲ ಕೇಳೋ ಹಾಗಿಲ್ಲ. ಹಾಗೆ ಇದೊಂದು ಗೌನ್ ತೊಗೊಂಡೆ. ಸೊ ಇದು ಶೋ ಆಫಲ್ಲಿ ತೊಗೊಂಡಿದ್ದು. ಇದೊಂದು ಇಷ್ಟ ಆಯಿತು. ಇದು ಕಲರು ಇರಲಿಲ್ಲ ನನ್ನ ಹತ್ರ, ಅದಕ್ಕೆ ನನಗೆ ಈ ಥರದ್ದು ತುಂಬ ಇಷ್ಟ ಆಗುತ್ತೆ ತೊಗೊಳಕ್ಕೆ. ಆಮೇಲೆ ಇದೊಂದು, ಇದು ಈ ಥರ ಇದೆ, ಈ ಥರ ಬರುತ್ತೆ ಇದು, ಚೆನ್ನಾಗಿತ್ತು. ಅಂದರೆ ಇವೆಲ್ಲ ಅವರೇ ಸ್ಟಿಚ್ ಮಾಡಿಕೊಟ್ರು, ಟೈಮ್ ತೊಗೊಂಡಿದ್ರು, ಒಂದು ಹಾಫ್ ಆನ್ ಅವರ್ ಟೈಮ್ ತೊಗೊಂಡಿದ್ರು ಇದೊಂದು. ಹಾಗೆ ಇವಾಗ ಜಾಸ್ತಿ ಟ್ರೆಂಡಿಂಗಲ್ಲಿ ಓಡ್ತಾ ಇರೋದು ಇವಾಗ. ಸುಮ್ಮನೆ ಇರೋ, ಸುಮ್ಮನೆ ಇರು. ಇದ್ಯಾವುದು? ಅಲಿಯಾ ಭಟ್,
Alia Bhatt, Alia Bhatt.
Alia Bhatta, Alia Bhat dress ಅಂತೆ ಇದು. ಹೆವಿ ಲುಕ್ ಇದು, ಬಟ್ಟೆ ಚೆನ್ನಾಗೈತೆ. ಹಾಗೆ ಹೆವಿ ಲುಕ್ಕು ಬಂದು ಇದು ಕಾಸ್ಟ್ ಜಾಸ್ತಿನೇ ಸ್ವಲ್ಪ. ಕ್ಯಾನ್ ಕ್ಯಾನು ಎಲ್ಲ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಇದು. ಬಟ್ ಇಷ್ಟು ತೊಗೊಂಡೆ. ಆಮೇಲೆ ಮ್ಯಾಕ್ಸಲ್ಲಿ ಇದೊಂದು. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ಈ ಬ್ಯಾಗು ತೊಗೊಂಡು ಹೊರಗಡೆ ಬಂದಾದಮೇಲೆ ಒಂದಿಬ್ಬರು ಮೂವರು ಕೇಳಿದ್ರು, ಎಲ್ಲಿ ತೊಗೊಂಡ್ರಿ ಎಲ್ಲಿ ತೊಗೊಂಡ್ರಿ ಅಂತ. ಅಷ್ಟು ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಯಾಕೆಂದರೆ ನನ್ನ ಸೆಲೆಕ್ಷನ್ನೇ ಹಾಗಿರುತ್ತೆ ಕಣ್ರಿ. ಗೊತ್ತಿಲ್ಲ, ಯಾರಾದರೂ ತೊಗೊಂಡ್ರೆ ಸಾಕು. ಬಟ್ಟೆನೇ ಆಗಿರ್ಬೋದು, ಸ್ಯಾರಿನೇ ಆಗಿರ್ಬೋದು, ಎಲ್ಲರೂ ಇಷ್ಟಪಡ್ತಾ ಇರ್ತಾರೆ. ಬ್ಲೌಸ್ ಆಗಿರ್ಬೋದು, ಎಲ್ಲರೂ ಇಷ್ಟಪಟ್ಟು ಕೇಳ್ತಾ ಇರ್ತಾರೆ, ಎಲ್ಲಿ ತೊಗೊಂಡ್ರಿ ಎಲ್ಲಿ ಹೊಲ್ಸಿದ್ರಿ ಅಂತೆಲ್ಲ ಕೇಳ್ತಾ ಇರ್ತಾರೆ. ಸೊ ಇದೊಂದು ಇಷ್ಟು ತೊಗೊಂಡು, ಇಷ್ಟೆಲ್ಲ ತೊಗೊಂಡಿದ್ದು, ಇಷ್ಟು ತೊಗೊಂಡು ಮನೆಗೆ ಬಂದೆ. ಸೊ ನೋಡಿದ್ರಲ್ಲ, ಚೆನ್ನಾಯ್ತಾ, ಇಷ್ಟ ಆಯಿತಾ ನಿಮಗೆ? ಕಟ್ ನೋಡಿದ್ರಲ್ಲ ಎಷ್ಟು ಬಟ್ಟೆ ತೊಗೊಂಬಂದಿದ್ದೀನಿ ಅಂತ. ಸುಮಾರಷ್ಟು ಸುಡ್ಸಿದ್ದೀನಿ ಅಂತ ಅಂದ್ಕೊತೀನಿ. ಯಾಕೆ ಅಂತ ಅಂದರೆ ಮಕ್ಕಳಿಗೆ ಮೊನ್ನೆ ಎಲ್ಲ ಹಬ್ಬಕ್ಕೆ ಬಟ್ಟೆ ಎಲ್ಲ ತೊಗೊಂಬಂದು ಆಯಿತು. ನಾನೊಬ್ಬಳು ಪೆಂಡಿಂಗ್ ಇತ್ತು, ಹಾಗಾಗಿ
ಇದು ಸ್ಯಾರಿ ತೊಗೊಂಡ್ರೆ ಏನಪ್ಪ ಅಂತ ಅಂದರೆ, ಸ್ಯಾರಿ ತೊಗೋಬೇಕು, ಅದಕ್ಕೆ ಬ್ಲೌಸ್ಗೆ ವರ್ಕ್ ಕೊಡಬೇಕು. ನನಗೆ ವರ್ಕೆಲ್ಲ ಇಷ್ಟ ಆಗಲ್ಲ, ನನಗೆ ಸಿಂಪಲ್ಲಾಗಿರಬೇಕು, ಬೇಗ ಹೊಲ್ಕೊಡ್ತಾರೋ ಹೊಲ್ಕೊಡಲ್ವೋ ಅದು ನೋಡ್ಕೋಬೇಕು. ಅದಕ್ಕೆ ನಾನೇನು ಮಾಡಿದೆ, ನನಗೆ ಗೌನ್ಗಳಂದರೆ ತುಂಬ ಇಷ್ಟ, ಹಾಗಾಗಿ ಡ್ರೆಸ್ಸಸ್ಸೇ ಜಾಸ್ತಿ ಲೈಕ್ ಮಾಡಿ ಡ್ರೆಸ್ಗಳನ್ನೇ ತಗೊಂಡು ಬಂದಿದ್ದಾಯಿತು. ಸೊ ಇಷ್ಟು. ಫಸ್ಟ್ ಟೈಮ್ ಮದುವೆ ಆಗಿ 23 ವರ್ಷ ಆಯಿತು. 23 ವರ್ಷದಲ್ಲಿ ನಾನು ಖುಷಿ ಆಗ್ತಾ ಇರೋದು ಅಂತಂದರೆ, ಫಸ್ಟ್ ಟೈಮ್ ಇಷ್ಟು ಎಲ್ಲ ಸ್ಟ್ರೆಸ್ಸೆಲ್ಲ ಬಿಟ್ಟು, ಇಷ್ಟೊಂದು ಟೆನ್ಷನೆಲ್ಲ ಬಿಟ್ಟು ನಮ್ಮ ಯಜಮಾನ್ರು ನನ್ನ ಜೊತೆ ಬಂದು ಶಾಪಿಂಗ್ ಮಾಡಿದ್ರು ಅನ್ನೋದೇ ಒಂದು ಖುಷಿ ವಿಚಾರ ಅಂತ ಹೇಳ್ತಾ, ಇಂಥ ಸಣ್ಣ ಪುಟ್ಟ ಖುಷಿ ಎಲ್ಲರ ಹೆಣ್ಮಕ್ಳಿಗೂ ಇರುತ್ತೆ. ಬಟ್ ಕೆಲವ್ರ ಮನೇಲಿ, ಒಬ್ಬೊಬ್ರ ಮನೇಲಿ ಒಂದೊಂದು ಥರ, ಒಬ್ಬೊಬ್ರ ಮನೇಲಿ ಒಂದೊಂದು ಥರ. ಯಾರು ಎಷ್ಟೇ ಕೊಡಿಸ್ಬೋದು, ಮದುವೆ ಆಗೋ ತನಕ ಅಪ್ಪ ಅಮ್ಮ ಕೊಡ್ಸೋದೇ ಒಂದು ಚಂದ. ಆಮೇಲೆ ಒಂದು ಏಜಿಗೆ ಬಂದಮೇಲೆ ಗಂಡ ಕೊಡ್ಸೋದೇ ಒಂದು ಚಂದ. ಆಮೇಲೆ ವಯಸ್ಸಾದ ಮೇಲೆ ಮಕ್ಕಳು ಕೊಡ್ಸೋದು ಒಂದು ಚಂದ. ಇದೆಲ್ಲ ಒಂದು ಸಣ್ಣ ಪುಟ್ಟ ಒಂದು ಮಗಳಾದವಳಿಗೆ ಒಂದು ಆಸೆ ಇರುತ್ತೆ, ಹಾಗೆ ಒಂದು ಹೆಂಡ್ತಿ ಆದವಳಿಗೆ ಒಂಥರ ಸಣ್ಣ ಸಣ್ಣ ಆಸೆಗಳು, ಆಮೇಲೆ ವಯಸ್ಸಾದ ಮೇಲೆ ಒಂಥರ ಸಣ್ಣ ಸಣ್ಣ ಆಸೆಗಳು. ಇಷ್ಟೆಲ್ಲ ಒಂದು ಖುಷಿ ವಿಚಾರ ಅಂತ ಹೇಳ್ತಾ, ಈ ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಯಾವ್ದಾದ್ರು ವೀಡಿಯೋಗಳ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.